ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನೆಲ್ ನೋಡಿಗರಿಗೆ. ಇವತ್ತಿನ ದಿನ ಗದಗ tontadarya math ಒಂದು ಆ ಮಠವನ್ನು ನೋಡಕ್ಕೆ ಹೊಂಟೇವಿ. ನಿನ್ನೆ ದಿನ ಗದಗ ತೋಂಟದಾರ್ಯ ಸಿದ್ಧಲಿಂಗ ಮಹಾಸ್ವಾಮೀಜಿಗಳವರ ಗದ್ದಿಗೆ ಮತ್ತು ಶ್ರೀ ಮನ್ನಿರಂಜನ ಸ್ವಾಮೀಜಿಯವರ ಒಂದು ಗದ್ದಿಗೆಯನ್ನು ನಿನ್ನೆ ದಿನ ನೋಡ್ಕೊಂಡ್ ಬಂದೇವಿ. ಇವತ್ತಿನ ದಿನ ಶ್ರೀ ಗದಗ ತೋಂಟದಾರ್ಯ ಮಠದೊಳಗೆ ಅನುಭವ ಮಂಟಪ ಅಂತ ಐತಿ. ಆ ಅನುಭವ ಮಂಟಪನ ನೋಡ್ಕೊಂಡ್ ಬರೋಣ ಬರ್ರಿ. ನೋಡ್ರಿ, ಇಲ್ಲಿ ಮ್ಯಾಗ ನೀವು ನೋಡಾಕತ್ರಿ ಪೂಜ್ಯ ಶ್ರೀ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಅನುಭವ ಮಂಟಪ. ಈ ಅನುಭವ ಮಂಟಪನ ನೋಡ್ಕೊಂಡ್ ಬರೋಣ ಬರ್ರಿ. ನೋಡ್ರಿ, ಇದು ಒಳಭಾಗದೊಳಗ ಇದು ಕೆಳಮಹಡಿ ಮತ್ತು ಮೇಲಿ ಮಹಡಿ ಎರಡು ತರ ಐತಿ ಇಲ್ಲಿ. ನೋಡ್ರಿ, ಅದು ಮೇಲಿ ಮಹಡಿ ಇದೆ, ಮೇಲ್ಛಾವಣಿ ನೋಡ್ರಿ ಪೂರ್ಣ. ಅಲ್ಲಿ ಹೊರಗಡೆ ಒಂದು ಕಮಲದ ಹೂವಿನ ಆಕಾರ ಕಾಣ್ತತಲ್ಲ, ಅದ ನೋಡ್ರಿ. ಅಲ್ಲಿ ಒಂದು ಅಲಂಕಾರಿಕ ಇದ ದೀಪ ಲೈಟ್. ಆ ಒಂದು ಅನುಭವ ಮಂಟಪದ ಒಳಗಡೆ ನಿಂತು ನೋಡಿದಾಗ ಕಾಣುವಂತ ಇದು ದೃಶ್ಯ ನೋಡ್ರಿ. ಇದು ಮೇಲಿ ಮಡಿ ಒಳ ಮಹಡಿ ಮೇ ಒಳಗುನು ಕೆಲವೊಂದಿಷ್ಟು ಶರಣರ ಸತ್ಪುರುಷರ ಕೆಲವೊಂದಿಷ್ಟು ಸ್ಟ್ಯಾಚ್ಯೂಗಳನ್ನ ಚಿತ್ರಗಳನ್ನ ಇಟ್ಟಾರ. ಸುತ್ತಲೂ ಅದಾವ ನೋಡ್ರಿ ಇಲ್ಲಿ, ಅಲ್ಲೆಲ್ಲ ಕಾಣ್ತಾವ, ಅಲ್ಲಿ ನೋಡ್ಬೋದು ನೀವು. ನೋಡ್ರಿ ಇಲ್ಲಿ ಇದು ಮೇಲಿ ಮಡಿ ಒಳಗ್ ಕಾಣುವಂಥದ್ದು. ಕೆಳಗಡೆನ ಆ ಇವರ ಒಂದು ಆ ಚಿತ್ರಗಳ ಫೋಟೋಗಳು ಅದಾವ ನೋಡ್ರಿ. ಇವರ ನೋಡ್ರಿ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳವರು ಅವರ ಒಂದು ಕೆಲವು ಫೋಟೋಗಳದಾವು. ಅವರು ಸಾಮಾಜಿಕವಾಗಿ ಕೆಲವೊಂದು ಮಾಡಿದಂಥ ಕೆಲವು ಕೆಲಸಗಳನ್ನ ಆ ಗುರುತಿಸಿ ಕಾರ್ಯಕರ್ತರು ಅವರಿಗೆ ಒಂದು ನೆನಪು ಉಳಿಲಿ ಅಂತೇಳಿ ಬಂದ ಭಕ್ತರಿಗೆ ಇದು ಒಂದಿಷ್ಟು ಮಾಹಿತಿ ಆಗ್ಲಿ ಅನ್ನೋ ಉದ್ದೇಶಕ್ಕಾಗಿ ಕೆಲವು ಫೋಟೋಗಳನ್ನ ಇಟ್ಟಾರ ನೋಡ್ರಿ. ಇಲ್ಲಿ ಅವರು ಮೂರ್ತಿಯನ್ನ ಮಾಡಿಟ್ಟಾರ ನೋಡ್ರಿ. ನೋಡ್ರಿ, ಇವರ ಒಂದು ಆ ಪಾದರಕ್ಷೆಗಳು ಆ ಒಂದು ಕಾಜಿನ ಕೋಣಿಯೊಳಗ ಇಟ್ಟಾರ ನೋಡ್ರಿ ಇಲ್ಲಿ ಅವರ ಒಂದು ಫೋಟೋಗಳಿವು. ಬರ್ರಿ, ಈ ಫೋಟೋದೊಳಗೆ ಏನೇನು ಎಂತ ಮಹತ್ತರ ಫೋಟೋಗಳದಾವ ಅಂತೇಳಿ ನೋಡ್ಕೊಂಡ್ ಬರೋಣ ಬರ್ರಿ. ನೋಡ್ರಿ ಇಲ್ಲಿ ಆ ಕೆಲವು ರಾಜಕಾರಣಿಗಳೊಡನೆ ಇರುವಂತ ಚಿತ್ರಗಳನ್ನ ಫೋಟೋಗಳನ್ನ ನೀವು ನೀವು ನೋಡಾಕತ್ತೀರಿ ನೋಡ್ರಿ. ಸಿದ್ದರಾಮಯ್ಯನವರ ಒಂದು ಹಳೆ ಕಾಲದ ಫೋಟೋ ಅದಾವು. ಈ ಸ್ವಾಮೀಜಿಗಳವರ ಜೊತೆ ಇದ್ದಂತ ಫೋಟೋ ಅದಾವು. ಆನಂತರ ಇದ ಉತ್ತರ ಕರ್ನಾಟಕ ಭಾಗದ ಬಸವರಾಜ ಹೊರಟ್ಟಿ ಸಾಹೇಬರು. ಆನಂತರ ಮತ್ತು ಇಲ್ಲಿ ನೋಡ್ರಿ ಈಗ ಇನ್ನೊಂದು ಫೋಟೋ ಸಿದ್ದರಾಮಯ್ಯನವರದು ಮತ್ತು ಎಚ್ ಕೆ ಪಾಟೀಲ್ ಸಾಹೇಬರು ಇಲ್ಲಿ ಅವರ ಅದಾರವರು. ಗದಗದ ಅವರ ಒಂದು ಫೋಟೋ. ಮತ್ತು ಈ ಸ್ವಾಮೀಜಿಗಳವರು ಜನರಿಗೆ ಒಂದು ಅತ್ಯಂತ ಒಂದು ಸುಲಭವಾಗಿ ಇರುವಂಥ ಒಂದು ವ್ಯಕ್ತಿತ್ವ ಹೊಂದಿದಂಥ ಈ ಮಹಾನ್ ಸ್ವಾಮೀಜಿಯವರು. ಅವರು ಒಂದು ಸಾಮಾಜಿಕ ಕಳಕಳಿಯ ಒಂದು ಉದ್ದೇಶ ಹೆಂಗಿತ್ತಂದ್ರೆ, ಜನರಲ್ಲಿ ಸಾಮಾನ್ಯ ಜನರಂತೆ ಆಗಿ ಅವ್ರ ಜೊತೆನೇ ಬೆರ್ತು ಅವ್ರನ್ನ ಒಂದು ಸುಧಾರಣೆ ಮಾಡುವಂಥ ಒಂದು ಕೆಲವು ಕಾಯಕಗಳು ಅವರು ಭಾಳ ಮಾಡಿದ್ರು. ಅಂಥ ಕಾಯಕದೊಳಗೆ ಇವರು ಭಾವೈಕ್ಯತೆ ಅನ್ನೋ ಒಂದು ಕಾರ್ಯಕ್ರಮ ಮಾಡಿದಾಗ ಅವರು ಒಂದು ತೆಗೆಸಿದಂಥ ಫೋಟೋ. ಆ ನಂತರ ಇಲ್ಲಿ ನೋಡ್ರಿ, ಈ ಶ್ರೀಗಳು ಹೆಂಗಿದ್ರಪ್ಪ ಅಂತಂದ್ರೆ ಎಲ್ಲ ಸಮಾಜದವರು ನನ್ನವರ, ಎಲ್ಲರೂ ನಮ್ಮವರೇ ಅಂತೇಳಿ ಬದುಕುವಂಥ ಬಾಳುವಂಥ ಬಾಳಿದಂಥ ಈ ಶ್ರೀಗಳು. ಅದಕ್ಕೆ ಉದಾಹರಣೆಗಳಾಗಿ ಕೆಲವು ಫೋಟೋಗಳನ್ನು ನೋಡೋಣ ಬರ್ರಿ. ನೋಡ್ರಿ, ಎಂಥ ರಾಜಕೀಯ ವ್ಯಕ್ತಿಗಳು ಬಂದ್ರೂ ಅವ್ರಿಗೆ ಆಶೀರ್ವಚನ ಮಾಡಿದಂಥ ಕೆಲವು ಫೋಟೋಗಳು ಅದಾವ ನೋಡ್ರಿ ಇಲ್ಲಿ. ನೋಡ್ರಿ, ಮತ್ತೀಗ ರೊಟ್ಟಿ ಜಾತ್ರೆ, ರೊಟ್ಟಿ ಒಂದು ಜಾತ್ರೆ ಒಳಗೆ ರೊಟ್ಟಿ ಭಾಳ ವಿಶೇಷವಾಗಿ ಅದೊಂದು ಮ್ಯಾಟ್ರ್ ಐತಿ ನೋಡೋಣ. ನೆಕ್ಸ್ಟ್ ನೋಡ್ರಿ, ಶ್ರೀಗಳು ಶಿರಹಟ್ಟಿ ಶ್ರೀಗಳು, ಶಿರಹಟ್ಟಿ ಶ್ರೀಗಳದ ಅವ್ರದ್ದು ಒಂದು ವಿಶೇಷ ಭಾರಿ ಪವಾಡ ಐತಿ. ನೆಕ್ಸ್ಟ್ ನೋಡೋಣ. ನೋಡಿ, ಧಾರವಾಡದಾಗ ಅಮೂಲ್ಯ ಆಸ್ತಿಯನ್ನು ಶ್ರೀಮಠಕ್ಕೆ ದಾನ ಮಾಡಿದ ಹಿರೇಮಲ್ಲೂರು ಈಶ್ವರನೊಂದಿಗೆ ಶ್ರೀಗಳು. ನೋಡ್ರಿ, ಕೆಲವು ಇನ್ನಷ್ಟು ಇನ್ನಷ್ಟು ಫೋಟೋಗಳದಾವು ನೋಡ್ರಿ ಇಲ್ಲಿ. ಖ್ಯಾತ ಸಂಗೀತಗಾರರು ಮಲ್ಲಿಕಾರ್ಜುನ್ ಮನ್ಸೂರ್ ನೋಡ್ರಿ, ಮ ಸಂಗೀತಗಾರರೊಳಗೆ ಇವ್ರು ಭಾರಿ ಹೆಸರುವಾಸಿ ಆದಂಥವ್ರು, ಅವರುಗಳೊಂದಿಗೆ ಅದಾರ ನೋಡ್ರಿ ಇಲ್ಲಿ. ಆನಂತರ ಇಲ್ಲಿ ನೋಡ್ರಿ ನೋಡ್ರಿ ಪತ್ತೇಪುರ್ ಅಂತೇಳಿ ಒಂದು ಊರೈತಿ. ಅಲ್ಲಿ ಒಂದು ದರ್ಗಾಕ್ಕೆ, ಅಲ್ಲಿ ಒಂದು ಮುಸ್ಲಿಂ ಜನಾಂಗದ ಒಂದು ದರ್ಗಾ ಅದ. ಆ ದರ್ಗಾಕ್ಕೆ ಹೋಗಿ ಭಾವೈಕ್ಯತೆ ಮೆರೆದಂಥ ಶ್ರೀಗಳು ಅವರ ಒಂದು ಚಿತ್ರವನ್ನು ನೀವು ನೋಡಕತ್ತೀರಿ. ಅದ ಮತ್ತು ಮುಂದೆ ನೋಡ್ರಿ ಇಲ್ಲಿ ಎಲ್ಲ ಧರ್ಮದ ಶರಣರನ್ನ ಇಲ್ಲಿ ಅವರು ಚಿತ್ರವನ್ನು ಹಾಕ್ಯಾರ. ಶರಣ ನೋಡ್ರಿ ಇಲ್ಲಿ ಸತ್ಯ ಶರಣರ ಫೋಟೋಗಳು ಅದಾವು ಇಲ್ಲಿ. ಇದೇ ಥರನೂ ಕೆಲವು ಚಿತ್ರವನ್ನು ಬಿಡಿಸಿದ್ದಷ್ಟೇ ಅಲ್ಲದೆ ಅವರು ಮೂರ್ತಿಗಳನ್ನು ಮಾಡಿ ಅವ್ರು ಒಂದು ಸಂಬಂಧಪಟ್ಟಂಗೆ ಅಲ್ಲಿ ಮೇಲೆ ಇಟ್ಟಾರ. ಅವ್ರು ನೆಕ್ಸ್ಟ್ ಗ್ಯಾಲರಿ ಒಳಗೆ ನೋಡೋದಾಗ ತೋರಿಸ್ತೀನಿ ನಿಮಗೆ. ನೋಡ್ರಿ ಇಲ್ಲಿ ಇವರು ಮೇದಾರ್ ಶ್ರೀಗಳದಾರ, ಅವ್ರ ಒಂದು ಚಿತ್ರ ಬಿಡಿಸ್ಯಾರ ನೋಡ್ರಿ ಇಲ್ಲಿ. ಅಂಬಿಗರ ಚೌಡಯ್ಯ ಶರಣರು ಅದಾರ ನೋಡ್ರಿ. ಮಾಚಿದೇವರು ಮಾಚಿದೇವರು ಅಂತವ್ರು, ಸಾರಿ, ಮಾಚಿದೇವರ ಫೋಟೋ ಇಲ್ಲಿ ನೋಡ್ರಿ. ಹರ್ಡೇಕರ್ ಮಂಜಪ್ಪ ಅವರು ಅಂದ್ರೆ ಕರ್ನಾಟಕದ ಗಾಂಧಿ ಅಂತೇಳಿ ಖ್ಯಾತಿ ಪಡೆದಾರಲ್ಲ, ಅವರನ್ನು ಇಲ್ಲಿ ನೋಡ್ಬೋದು. ಇವರು ಶರಣೆ ಶತ್ ಸತ್ಯಕ್ಕನವರು. ಆ ನಂತರ ಇಲ್ಲಿ ನೋಡ್ರಿ ಮತ್ತು.
ನೋಡ್ರಿ, Doctor A P J Abdul Kalam ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಸಾಹೇಬರು ಕೋಮು ಸೌಹಾರ್ದತೆ ಪ್ರಶಸ್ತಿ ದೊರೆತಾಗ ಅವ್ರ ಅವರಿಗೆಲ್ಲರಿಗೆ ಆಶೀರ್ವಾದ ಮಾಡಿ ಬಂದಂಥವ್ರು ರಾಷ್ಟ್ರಪತಿಗಳು, ಪ್ರಧಾನಿಗಳು ಇವರೆಲ್ಲರೂ ಅದಾರ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಮತ್ತು ಎಸ್ ಎಂ ಕೃಷ್ಣ ಅವ್ರ ಜೊತೆ ಮುಖ್ಯಮಂತ್ರಿ ಇದ್ದಾಗ ಅವ್ರುಗಳ ಜೊತೆಗೂ ದಲೈ ಲಾಮಾ ಅವರಿಗೆ ಒಂದು ನೆನಪಿನ ಕಾಣಿಕೆ ಕೊಟ್ಟಾರ ಸಿದ್ಧಲಿಂಗ ಮಹಾಸ್ವಾಮಿಗಳವರು. ಆ ಫೋಟೋವನ್ನು ನಾವು ಇಲ್ಲಿ ನೋಡಕತ್ತೇವಿ. ಅದ ಥರ ನೋಡ್ರಿ, ಇಲ್ಲಿ ನಮ್ಮ ಕರ್ನಾಟಕದ ವರಕವಿಯಾದಂಥ ಶ್ರೀ ದ ರಾ ಬೇಂದ್ರೆ ಅವರು ಸಹ ಸಾಹಿತಿಗಳು ಅದಾರ. ಖ್ಯಾತ ಸಾಹಿತಿಗಳು, ಅವ್ರಿಗೆ ಪ್ರಖ್ಯಾತ ಸಾಹಿತಿಗಳಿವರು. ಆ ದ ರಾ ಬೇಂದ್ರೆ ಅವರಿಗೂ ಒಂದು ಆಶೀರ್ವಾದ ಮಾಡುವಂಥ ಶ್ರೀಗಳ ಜೊತೆ ಮಾತಾಡುವಂಥ ದೃಶ್ಯವನ್ನ ಇಲ್ಲಿ ಹಾಕ್ಯಾರ ನೋಡ್ರಿ. ಮತ್ತು ಮುಂದೆ ಯಾವ ಫೋಟೋ ಸಿಗ್ತಾವ ನೋಡೋಣ ಬರ್ರಿ. ನೋಡ್ರಿ ಇಲ್ಲಿ ಮತ್ತು G Parameshwar, doctor G Parameshwar ಅವರಿಗೆ ಆಶೀರ್ವಾದ ಮಾಡಿದ ಫೋಟೋಗಳದಾವು. ಎಲ್ಲರನ್ನೂ ಒಂದಾಗಿ ಕಾಣುವಂಥ ಶ್ರೀಗಳ ನೋಡ್ರಿ. ಹಿರಿಯ ಸಾಹಿತಿ ಪುತಿನ ಅಂತೇಳಿ ಇವರು ಭಾರಿ ಖ್ಯಾತ ಹೆಸರು ಪಡೆದವ್ರು ಅದಾರ ಸಾಹಿತಿಗಳು. ಅವರೊಂದಿಗೂ ಫೋಟೋಗಳದ ನೋಡ್ರಿ ಇಲ್ಲಿ. ಮತ್ತು ನೋಡ್ರಿ ಇಲ್ಲಿ ಸೋನಿಯಾ ಗಾಂಧೀಜಿ ಅವರು ಅದಾರ ನೋಡ್ರಿ ಇಲ್ಲಿ. ಶ್ರೀಗಳು ಸೋನಿಯಾ ಗಾಂಧೀಜಿ ಅವ್ರ ಜೊತೆ ಒಂದು ಕಾರ್ಯಕ್ರಮದೊಳಗೆ ಇದ್ದಂಥ ಫೋಟೋ ಐತಿ ನೋಡ್ರಿ ಇಲ್ಲಿ. ಮತ್ತು ಇನ್ನೊಬ್ಬರು ಯಾರು ಹಿರಿಯ ವ್ಯಕ್ತಿಗಳದಾರ ಅಂದ್ರೆ ಪೋಸ್ಕೋ ಕಾಯ್ದೆ ಹೋರಾಟದೊಳಗೆ ಅಣ್ಣಾ ಹಜಾರೆ ಅವರ ಫೋಟೋ ನಾವು ನೋಡಿದೀವಿ. ಮತ್ತು ನೋಡ್ರಿ, Doctor A P J Abdul Kalam ಭಾರತದ ಮಿಸೈಲ್ ಮ್ಯಾನ್ ಅವ್ರು ನೋಡ್ರಿ, ಏಕತಾ ಪ್ರಶಸ್ತಿ ಕೊಟ್ಟಾರ ಅಬ್ದುಲ್ ಕಲಾಂ ಅವ್ರಿಗೆ ಶ್ರೀಗಳಿಗೆ, ಶ್ರೀಗಳು ಮಾಡಿದ ಸೇವೆಯನ್ನು ಕಂಡು ನೋಡ್ರಿ. ಮತ್ತು ದೆಹಲಿ ಒಳಗೆ ಬಸವೇಶ್ವರ ನಾಣ್ಯವನ್ನು ಬಿಡುಗಡೆ ಮಾಡಿದ ಸಂದರ್ಭದೊಳಗೆ ಅವ್ರ ನೆನಪಿಗಾಗಿ ಫೋಟೋ ತೆಗೆದದ್ದು ಅದಾವು ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಮತ್ತು ಇಲ್ಲಿ ಸಾಹಿತಿಗಳು ಎಂ ಎಂ ಕಲಬುರ್ಗಿ ಮತ್ತು ಡಿ ಆರ್ ಪಾಟೀಲ್ ಇವರು ಖ್ಯಾತ ಸಾಹಿತಿಗಳು, ಚಿಂತಕರು ಇದ್ದರು. ಅವ್ರ ಫೋಟೋನು ಇಲ್ಲಿ ನೋಡ್ಬೋದು ನಾವು. ಶ್ರೀಗಳು ಅವ್ರಿಗೆ ನೋಡ್ರಿ ಇಲ್ಲಿ. ಮತ್ತು ಉಪಮುಖ್ಯಮಂತ್ರಿ ಇದ್ದಾಗ ಒಂದು ಶ್ರೀ ಎಂ ಪಿ ಪ್ರಕಾಶ್ ಅವ್ರ ಜೊತೆ ಇದ್ದಂಥ ಫೋಟೋ ಐತಿ ನೋಡ್ರಿ ಇಲ್ಲಿ. ಆ ನಂತರ ಇಲ್ಲಿ ಕೆಳಗೆ ನೋಡ್ರಿ, ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಸಾಹೇಬರು ಮತ್ತು ಎಚ್ ಕೆ ಮುನಿಯಪ್ಪ ಅವರು ಗದಗ ಇಂಜಿನಿಯರಿಂಗ್ ಕಾಲೇಜ್ ತಂದಾಗ ಅವರೊಂದು ಉದ್ಘಾಟನೆ ಮಾಡಿದಾಗ ಶ್ರೀಗಳ ಆಶೀರ್ವಚನ ಮಾಡಿ ಉದ್ಘಾಟನೆ ಮಾಡಿದ ಒಂದು ದೃಶ್ಯವನ್ನು ಇಲ್ಲಿ ನೋಡಾಕತ್ತೇವೆ ನೋಡ್ರಿ ಇಲ್ಲಿ. ಧರ್ಮಾಧಿಕಾರಿಗಳು ಇದನ್ನು ಉದ್ಘಾಟನೆ ಮಾಡಿದ್ದು, ಶ್ರೀಗಳು ಅವ್ರ ಜೊತೆಗೆ ಅದಾರ.
ನೋಡ್ರಿ ಇಲ್ಲಿ. ಮತ್ತು ಮುಂದಲ ಒಂದು ಫೋಟೋದೊಳಗೆ ನೋಡ್ರಿ, ಪೇಜಾವರ ಶ್ರೀಗಳಂದ್ರ ಭಾರಿ ಪ್ರಪಂಚಕ್ಕನ ಭಾರಿ ಶ್ರೇಷ್ಠ ಶ್ರೀಗಳು ಇವರು. ಆ ಪ್ರೇ ಪೇಜಾವರ ಶ್ರೀಗಳ ಜೊತೆಗೂ ಈ ಸಿದ್ಧಲಿಂಗ ಮಹಾಸ್ವಾಮೀಜಿ ಅವರು ಇದ್ದಂಥ ಫೋಟೋನ ನಾವು ನೋಡತ್ತೇವೆ. ಮತ್ತು ನೋಡ್ರಿ, ಇಲ್ಲಿ ಗದುಗಿನ ಇನ್ನೊಬ್ಬರು ಮಹಾನ್ ವ್ಯಕ್ತಿಗಳು, ಮಹಾನ್ ದೇವರಾದಂಥ ಶ್ರೀ ಕವಿ ಪುಟ್ಟರಾಜ ಗವಾಯಿಗಳವರಿಗೆ ಶ್ರೀ ಮಠದಿಂದ ಚಿನ್ನದ ಕಡಗನ್ನ ಅಜ್ಜನವರು ಕೊಡಾಕತ್ತಾರ ನೋಡ್ರಿ. ಕೈಯಾಗ ತೊಡಿಸುವಂಥ ಚಿತ್ರ ಇದು ನೋಡ್ರಿ. ಮತ್ತು ಈಚೆ ಕಡೆ ಇನ್ನೊಂದು ಫೋಟೋ ನೋಡ್ರಿ, ಇದು ಶತಾಯುಷಿ ನಾಗನೂರು ಬೆಳಗಾವಿ ಡಾಕ್ಟರ್ ಮಾ ನೋಡ್ರಿ, ನಾಗನೂರು ಮಠದ ಮಹಾಸ್ವಾಮೀಜಿಗಳವ್ರಿಗೆ ಇವ್ರು ಆಪ್ತರಿದ್ರು ಅನ್ನೋಕೆ ಒಂದು ಫೋಟೋನು ಐತಿ ನೋಡ್ರಿ ಇಲ್ಲಿ. ನಾಗನೂರು ಮಠ ಭಾರಿ ಹೆಸರು ಪಡೆದಿತ್ತು. ಮತ್ತು ಕನ್ನಡ ಶಾಸ್ತ್ರೀಯ ಸ್ಥಾನಮಾನಕ್ಕಾಗಿ ಹೋರಾಡಿದಾಗ ಇದ್ದಂಥ ಫೋಟೋ ಅದಾವ ನೋಡ್ರಿ ಇಲ್ಲಿ. ನೋಡ್ರಿ, ಬಾಲ್ಕಿ ಶ್ರೀಗಳವರಿಗೆ ಶ್ರೀಗಳ ಜೊತೆ ಇದ್ದದ್ದು. ಆನಂತರ ಇಳಕಲ್ ಶ್ರೀಗಳು ಮತ್ತು ಶ್ರೀ ಚನ್ನವೀರ ಕಣವಿ ಅವರು ಭಾರಿ ಶ್ರೇಷ್ಠ ಸಾಹಿತಿಗಳು ಇವರು, ಅವ್ರ ಜೊತೆ ಇದ್ದಂಥ ಫೋಟೋಗಳನ್ನು ಅದಾವ ನೋಡ್ರಿ ಇಲ್ಲಿ. ನೋಡ್ರಿ, ಮತ್ತು ಅವರೊಬ್ಬರು ಹಿಂದಿನ ಮುಖ್ಯಮಂತ್ರಿ ಎಸ್ ಆರ್ ಬೊಮ್ಮಾಯಿ ಅವ್ರ ಜೊತೆನೂ ಇದ್ದಂಥ ಫೋಟೋ, ಅವ್ರ ಜೊತೆ ಏನೋ ಸಮಾಲೋಚನೆ ಮಾಡಿ ಒಂದು ತೀರ್ಮಾನ ಮಾಡ್ತಿರ್ತಾರ, ಒಂದು ಏನೋ ಒಂದು ವಿಶೇಷ ಯೋಜನೆ ಇರ್ತೈತಿ ಅಂಥದನ್ನು ಈ ಅಜ್ಜರ ಜೊತೆ ಬಗೆಹರ್ಸ್ಕೊಂತ ಹೋದಂಥ ವ್ಯಕ್ತಿಗಳವರು ನೋಡ್ರಿ ಇಲ್ಲಿ. ಮತ್ತು ಇಳಕಲ್ ಶ್ರೀ ಮಹಾಂತ ಶ್ರೀಗಳು, ಶ್ರೇಷ್ಠ ಶ್ರೀಗಳು ಇವರು, ಅವ್ರ ಜೊತೆ ಇದ್ದಂಥ ಫೋಟೋ. ಮತ್ತು ನೋಡ್ರಿ, ಇಲ್ಲೊಂದು ಯೋಗ ಗುರು ಬಾಬಾ ರಾಮದೇವ್ ಅವ್ರ ಜೊತೆನೂ ಇದ್ದಂಥ ಫೋಟೋ ನಾವು ನೋಡತ್ತೇವೆ ನೋಡ್ರಿ ಇಲ್ಲಿ. ಆ ನಂತರ ಇಲ್ಲಿ ನೋಡ್ರಿ, ಇಲ್ಲಿ ರವಿಶಂಕರ್ ಗುರುಜಿ ಅವರು ಅಬ್ದುಲ್ ಕಲಾಂ ಧರ್ಮಾಧಿಕಾರಿಗಳು ಶ್ರೀ ವೀರೇಂದ್ರ ಹೆಗ್ಗಡೆ ಅವ್ರ ಜೊತೆ ಯಾವುದಕ್ಕೆ ಹೋಗಿದ್ದು, ಧರ್ಮಸ್ಥಳದೊಳಗೆ ಆ ಒಂದು ಫಂಕ್ಷನ್ಗೆ ಹೋದಂಥ ಚಿತ್ರ ಅದು ನೋಡ್ರಿ. ಮತ್ತು ಇಲ್ಲಿ ಕಳಸಾ ಬಂಡೂರಿ ಹೋರಾಟದೊಳಗೆ ಶ್ರೀ ಬೊಮ್ಮಾಯಿ ಸಾಹೇಬರು ಮತ್ತು ಸಿ ಸಿ ಪಾಟೀಲ್ ಸಾಹೇಬ್ರ ಜೊತೆಗೂ ಇವರು ಹೋರಾಟಕ್ಕಿಳಿದಂಥ ಕೆಲವು ಫೋಟೋಗಳನ್ನು ನಾವು ನೋಡಿದೆವು. ಮತ್ತು ನೋಡ್ರಿ, ಡಾಕ್ಟರ್ ರಾಜ್ಕುಮಾರ್ ಅವರು ಗೋಕಾಕ್ ಚಳವಳಿಯಾಗಿ ಮಾಡಿದರು. ಆ ಒಂದು ಚಳವಳಿಗೆ ಭಾರಿ ಯಶಸ್ವಿಯಾಗಿ ಮಾಡಿದಂಥ ಶ್ರೀಗಳು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಆಶೀರ್ವಾದ ಮಾಡುವಂಥ ಫೋಟೋವನ್ನು ನಾವಿಲ್ಲಿ ನೋಡಕತ್ತೇವೆ ನೋಡ್ರಿ. ನೋಡ್ರಿ, ಇಲ್ಲಿ ಇನ್ನೊಂದು ಸೈಡ್ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತೇಳಿ ನಡುವು ಒಂದಷ್ಟು ಚಳವಳಿ ಆತು. ಆ ಚಳವಳಿಗೂ ಹೋಗಿ ಅದನ್ನು ಅಲ್ಲಿ ಭಾಗವಹಿಸಿದಂಥ ಶ್ರೀಗಳ ಫೋಟೋ ಐತಿ ನೋಡ್ರಿ ಇಲ್ಲಿ. ಇದು ಧರ್ಮಾಧಿಕಾರಿಗಳ ಶ್ರೀ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಜೊತೆ ಇದ್ದಂಥ ಫೋಟೋಗಳದಾವ ನೋಡ್ರಿ ಇಲ್ಲಿ.
ಅನ್ನಪೂರ್ಣೇಶ್ವರಿ ಅಲ್ಲಿ ಒಂದು ಪ್ರಸಾದ ನಿಲಯನ ಉದ್ಘಾಟನೆ ಮಾಡ್ಯಾರ ಧರ್ಮಸ್ಥಳದೊಳಗ. ಆ ಒಂದು ಫೋಟೋನು ಇಲ್ಲಿ ನಾವು ನೋಡಾಕತ್ತೇವು. ಅದ ಪ್ರಕಾರವಾಗಿ ಇನ್ನು ಈ ಥರದ ಯಾವ ಒಂದು ಸಾಮಾಜಿಕ ಸೇವೆಯನ್ನು ಮಾಡಿದಂಥ ಕೆಲಸಗಳೊಳಗಿದ್ದಂಥ ಫೋಟೋಗಳನ್ನು ಭಕ್ತಾದಿಗಳು ತಂದು ಹಾಕ್ಯಾರ, ಕಾಣಿಕೆ ಕೊಟ್ಟಾರ. ನೋಡು ನೋಡ್ರಿ ಇಲ್ಲಿ ನೋಡ್ರಿ, ನಿಜಲಿಂಗಪ್ಪನವರು, ಎಸ್ ನಿಜಲಿಂಗಪ್ಪನವರು ಕರ್ನಾಟಕದ ಮುಖ್ಯಮಂತ್ರಿ, ಅವ್ರ ಜೊತೆನೇ ಇದ್ದಂಥ ಕಾಲ ಕಳೆದಂಥ ಫೋಟೋನು ಅದಾವ ನೋಡ್ರಿ ಇಲ್ಲಿ. ಆ ನಂತರ ಮತ್ತೆ ಗೋಕಾಕ್ ಚಲೋ ಚಳವಳಿ ಮಾಡಿದರು, ಅಲ್ಲಿ ಇದ್ರಾಗ ಭಾಗವಹಿಸಿ ನಮಗೆ ಅವರು ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟಂಥ ಫೋಟೋ ನಾವು ನೋಡಿದೇವಿ. ಆನಂತರ ಕೆಂಗಲ್ ಹನುಮಂತರಾಯ ಅವರ ಫೋಟೋ ಐತಿ ನೋಡ್ರಿ ಇಲ್ಲಿ. ಮತ್ತು ಆದಿಚುಂಚನಗಿರಿ ಶ್ರೀಗಳ ಜೊತೆಗೆ ಅವ್ರ ಜೊತೆನೂ ಒಂದು ಸಮಾಲೋಚನೆ ಮಾಡಿದಂಥ ಫೋಟೋನು ನಾವಿಲ್ಲಿ ನೋಡಾಕತ್ತೀವಿ ನೋಡ್ರಿ. ನೋಡ್ರಿ ಇಲ್ಲಿ. ಮತ್ತು ಇದೇ ಥರ ಇನ್ನೂ ಏನೇನು ಅನೇಕ ಸಾಮಾಜಿಕ ಕಾರ್ಯಗಳನ್ನ ಮಾಡಿದಂಥ ಶ್ರೀಗಳ ಫೋಟೋನ ಭಕ್ತಾದಿಗಳು ಇಲ್ಲಿ ಹಾಕ್ಯಾರ ನೋಡ್ರಿ. ಅದ ಪ್ರಕಾರವಾಗಿ ಇನ್ನೊಂದು ವೀರೇಶ್ವರ ಪುಣ್ಯಾಶ್ರಮ ಕಲ್ಲಯ್ಯ ಅಜ್ಜನವರ ಜೊತೆ ಇದ್ದಂಥ ಫೋಟೋ ಇದು ನೋಡ್ರಿ. ಇಲ್ಲಿ ಜನರಲ್ ಕಾರ್ಯಪ್ಪ ಅಂತೇಳಿ ಅವಾಗಿನ ಒಂದು ಮಿಲಿಟ್ರಿ ಮ್ಯಾನ್ ಇವರು, ಸೈನ್ಯಾಧಿಕಾರಿ, ಅವ್ರ ಜೊತೆ ಇದ್ದಂಥ ಫೋಟೋನು ಇಲ್ಲಿ ನಾವು ಕಾಣಕತ್ತೀವಿ ನೋಡ್ರಿ. ಮತ್ತು ಇನ್ನೊಂದು ಫೋಟೋದೊಳಗ ನೋಡ್ರಿ, ಕಪ್ಪದ ಗುಡ್ಡದೊಳಗ ಒಂದು ಸಮಸ್ಯೆ ಆಗಿತ್ತು. ಕಪ್ಪದ ಗುಡ್ಡದ ಬಗ್ಗೆ ಏನೋ ಆ ಸಮಸ್ಯೆಯನ್ನು ಬಗೆಹರಿಸಿ ಆ ಕಪ್ಪದ ಗುಡ್ಡಕ್ಕೆ ರಕ್ಷಣೆಯಾಗಿ ನಿಂತಂತ ಶ್ರೀಗಳು ಅವರ ಒಂದು ಫೋಟೋನ ಭಕ್ತಾದಿಗಳು ಹಾಕ್ಯಾರ ನೋಡ್ರಿ ಇಲ್ಲಿ. ಅದ ಪ್ರಕಾರವಾಗಿ ಮತ್ತ ಕೂಡಲ ಸಂಗಮದ ಜಯ ಮೃತ್ಯುಂಜಯ ಶ್ರೀಗಳ ಜೊತೆನೂ ಇದ್ದಂಥ ಫೋಟೋ ಐತಿ ನೋಡ್ರಿ. ಆ ನಂತರ ಇಲ್ಲಿ ಶ್ರೀಗಳ ಇದನ್ನ ಬಳಸಿದ್ದ ಒಂದು ನೆನಪಿಗಾಗಿ ತಂದು ಇಲ್ಲೇ ಇಟ್ಟಾರ ನೋಡ್ರಿ. ಭಕ್ತರಿಗೆ ಇವತ್ತಿಗೂ ಅದನ್ನ ನೋಡಾಕ ನಮಗ ಅನುಕೂಲ ಮಾಡಿಕೊಟ್ಟಾರ. ಓಕೆ, ಇಲ್ಲಿವರೆಗೆ ಗದಗದ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮೀಜಿ ಅವರ ಒಂದು ಅನುಭವ ಮಂಟಪನ ಗದಗ ನಗರದಾಗಿರುವಂಥದ್ದು ನೋಡಿದೇವಿ. ನಾ ಹಾಕಿದ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡ್ರಿ. ಮುಂದಿನ ಭಾಗದಾಗ ಮೇಲೆ ಒಂದು ಗ್ಯಾಲರಿ ಒಳಗಿರುವಂಥ ಕೆಲವು ವಿಡಿಯೋನ ನೋಡೋಣ.